ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಹದಿಮೂರು ಐದು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಅನೇಕ ದೇಹಧಾರಿಗಳೊಂದಿಗಿನ ಪ್ರೀತಿಯನ್ನು ತೆಗೆದು ಒಬ್ಬ ವಿದೇಹಿ ತಂದೆಯ ನೆನಪು ಮಾಡಿ, ಆಗ ನಿಮ್ಮ ಎಲ್ಲ ಅಂಗಗಳು ಶೀತಲವಾಗ್ತವೆ. ಶಿವ ಭಗವಾನುವಾಚ. ಈಗ ಇವು ಬೇಹದ್ದಿನ ಮಾತುಗಳಾಗಿವೆ, ಹದ್ದಿನ ಮಾತುಗಳೆಲ್ಲವೂ ಹೊರಟು ಹೋಗ್ತವೆ. ಪ್ರಪಂಚದಲ್ಲಂತೂ ಅನೇಕರನ್ನು ನೆನಪು ಮಾಡಲಾಗ್ತದೆ ಮತ್ತು ಅನೇಕ ದೇಹಧಾರಿಗಳ ಜೊತೆ ಪ್ರೀತಿ ಇದೆ. ಒಬ್ಬ ತಂದೆಯೇ ವಿದೇಹಿಯಾಗಿದ್ದಾರೆ, ಅವರಿಗೆ ಪರಮಪಿತ ಪರಮಾತ್ಮ ಶಿವನೆಂದು ಕರೆಯಲಾಗ್ತದೆ. ನೀವೀಗ ಅವರ ಜೊತೆಯಲ್ಲಿಯೇ ಬುದ್ಧಿಯೋಗವನ್ನಿಡಬೇಕಾಗಿದೆ. ಯಾವುದೇ ದೇಹಧಾರಿಯ ನೆನಪು ಮಾಡಬಾರದು. ಬ್ರಾಹ್ಮಣರಿಗೆ ತಿನ್ನಿಸುವುದೆಲ್ಲವೂ ಕಲಿಯುಗದ ಸಂಪ್ರದಾಯಗಳಾಗಿವೆ. ಅಲ್ಲಿನ ಸಂಪ್ರದಾಯ ಮತ್ತು ಇಲ್ಲಿನ ಸಂಪ್ರದಾಯ ಸಂಪೂರ್ಣ ಭಿನ್ನವಾಗಿದೆ. ಇಲ್ಲಿ ಯಾವುದೇ ದೇಹಧಾರಿಯ ನೆನಪು ಮತ್ತು ಮಾಡುವಂತಿಲ್ಲ. ಎಲ್ಲಿಯವರೆಗೆ ಆ ಸ್ಥಿತಿ ಬರುವುದೋ ಅಲ್ಲಿಯವರೆಗೆ ಪುರುಷಾರ್ಥ ನಡೆಯುತ್ತಿರುತ್ತದೆ. ತಂದೆ ತಿಳಿಸ್ತಾರೆ, ಮಕ್ಕಳೇ, ಎಷ್ಟು ಸಾಧ್ಯವೋ ಅಷ್ಟು ಹಳೆಯ ಪ್ರಪಂಚದಲ್ಲಿ ಯಾರೆಲ್ಲರೂ ಇದ್ದಾರೆಯೋ ಎಲ್ಲರನ್ನೂ ಮರೆಯಬೇಕಾಗಿದೆ. ಇಡೀ ದಿನ ಬುದ್ಧಿಯಲ್ಲಿ ಇದೇ ನಡೆಯುತ್ತಿರಲಿ. ಯಾರಿಗೆ ಹೇಗೆ ತಿಳಿಸುವುದು? ಎಲ್ಲರಿಗೂ ತಿಳಿಸಬೇಕಾಗಿದೆ. ಬನ್ನಿ, ವಿಶ್ವದ ಭೂತ ಭವಿಷ್ಯತ್ ವರ್ತಮಾನವನ್ನು ತಿಳಿದುಕೊಳ್ಳಿ. ಇದನ್ನು ಯಾರೂ ತಿಳಿದುಕೊಂಡಿಲ್ಲ. ಭೂತಕಾಲವೆಂದರೆ ಯಾವಾಗಿನಿಂದ ಆರಂಭವಾಯಿತು, ವರ್ತಮಾನವೆಂದರೆ ಈಗ ಏನಾಗುತ್ತಿದೆ. ಸತ್ಯಯುಗದಿಂದ ಆರಂಭವಾಗಿದೆ ಅಂದ ಮೇಲೆ ಸತ್ಯಯುಗದಿಂದ ಹಿಡಿದು ಇಲ್ಲಿಯವರೆಗೆ ಮತ್ತು ಭವಿಷ್ಯ ಏನಾಗಿದೆ ಏನಾಗಲಿದೆ ಎಂಬುದನ್ನು ಪ್ರಪಂಚದವರು ತಿಳಿದುಕೊಂಡಿಲ್ಲ. ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ಆದ್ದರಿಂದ ಚಿತ್ರಗಳನ್ನು ರಚಿಸ್ತೀರಿ. ಇದು ಬಹಳ ದೊಡ್ಡ ಬೇಹದ್ದಿನ ನಾಟಕವಾಗಿದೆ.
ಅವರಂತೂ ಸುಳ್ಳು ಹದ್ದಿನ ನಾಟಕಗಳನ್ನು ಬಹಳ ರಚಿಸ್ತಾರೆ. ಕಥೆಗಳನ್ನು ರಚಿಸುವವರೇ ಬೇರೆಯವರಿರುತ್ತಾರೆ ಮತ್ತು ನಾಟಕದ ದೃಶ್ಯಗಳನ್ನು ರಚಿಸುವವರು ಬೇರೆಯವರಿರುತ್ತಾರೆ. ಇದೆಲ್ಲ ರಹಸ್ಯ ನಿಮ್ಮ ಬುದ್ಧಿಯಲ್ಲಿದೆ. ಈಗ ಏನೆಲ್ಲ ನೋಡುತ್ತೀರಿ ಅದೆಲ್ಲವೂ ಉಳಿಯೋದಿಲ್ಲ, ವಿನಾಶವಾಗುವುದು. ಆದ್ದರಿಂದ ನೀವು ಸತ್ಯಯುಗಿ ಹೊಸ ಪ್ರಪಂಚದ ದೃಶ್ಯಗಳನ್ನು ಬಹಳ ಚೆನ್ನಾಗಿ ತೋರಿಸಬೇಕಾಗಿದೆ. ಹೇಗೆ ಅಜ್ಮೀರಿನಲ್ಲಿ ದ್ವಾರಕಾ ಇದೆ ಅಂದಾಗ ಅದರಲ್ಲಿಯೂ ಆ ದೃಶ್ಯಗಳನ್ನು ತೆಗೆದುಕೊಂಡು ಹೊಸ ಪ್ರಪಂಚವನ್ನು ಬೇರೆಯಾಗಿ ಮಾಡಿ ತೋರಿಸಿ. ಈ ಹಳೆಯ ಪ್ರಪಂಚಕ್ಕೆ ಬೆಂಕಿ ಬೀಳಲಿದೆ, ಇದರ ನಕ್ಷೆ ಇದೆಯಲ್ಲವೇ? ಈಗ ಹೊಸ ಪ್ರಪಂಚ ಬರ್ತದೆ. ಇಂತಹ ವಿಚಾರಗಳನ್ನು ಬಹಳ ಚೆನ್ನಾಗಿ ಮಾಡಬೇಕು. ಇದನ್ನಂತೂ ನೀವು ತಿಳಿದುಕೊಂಡಿದ್ದೀರಿ. ಈ ಸಮಯದಲ್ಲಿ ಮನುಷ್ಯರದ್ದು ಕಲ್ಲು ಬುದ್ಧಿಯಾಗಿದೆ. ನೀವು ತಿಳಿಸ್ತೀರಿ, ಆದರೂ ಸಹ ಬುದ್ಧಿಯಲ್ಲಿ ಕುಳಿತುಕೊಳ್ಳೋದಿಲ್ಲ. ಹೇಗೆ ನಾಟಕಕಾರರು ಸುಂದರ ದೃಶ್ಯಗಳನ್ನು ಮಾಡಿಸ್ತಾರೆ, ಹಾಗೆಯೇ ಯಾರಿಂದಲಾದರೂ ಸಹಯೋಗವನ್ನು ತೆಗೆದುಕೊಂಡು ಸ್ವರ್ಗದ ದೃಶ್ಯಗಳನ್ನು ಬಹಳ ಚೆನ್ನಾಗಿ ಮಾಡಿಸಬೇಕು. ಇದಕ್ಕೆ ಅವರು ಬಹಳ ಒಳ್ಳೆಯ ಉಪಾಯಗಳನ್ನು ತಿಳಿಸ್ತಾರೆ. ಅದನ್ನು ನೋಡಿದ ಕೂಡಲೇ ಮನುಷ್ಯರು ಬಂದು ತಿಳಿದುಕೊಳ್ಳುವ ಹಾಗೆ ಬಹಳ ಚೆನ್ನಾಗಿ ಮಾಡಿಸಬೇಕು. ಅವಶ್ಯವಾಗಿ ಸತ್ಯಯುಗದಲ್ಲಿ ಒಂದೇ ಧರ್ಮವಿತ್ತು. ನೀವು ಮಕ್ಕಳಲ್ಲಿಯೂ ಕೆಲವರಿಗೆ ಧಾರಣೆಯಾಗ್ತದೆ. ದೇಹಾಭಿಮಾನದ ಬುದ್ಧಿಯನ್ನು ಚೀಚಿ ಎನ್ನಲಾಗ್ತದೆ. ದೇಹಿ ಅಭಿಮಾನಿ ಮಕ್ಕಳಿಗೆ ಹೂಗಳೆಂದು ಹೇಳಲಾಗ್ತದೆ. ಈಗ ನೀವು ಹೂಗಳಾಗುತ್ತೀರಿ. ದೇಹಾಭಿಮಾನದಲ್ಲಿದ್ದರೆ ಮುಳ್ಳಿಗೆ ಮುಳ್ಳಾಗಿಯೇ ಉಳಿಯುತ್ತೀರಿ. ನೀವು ಮಕ್ಕಳಿಗಂತೂ ಈ ಹಳೆಯ ಪ್ರಪಂಚದಿಂದ ವೈರಾಗ್ಯವಿದೆ, ಈ ವೇಶ್ಯಾಲಯದಿಂದ ಬಹಳ ತಿರಸ್ಕಾರವಿದೆ. ಈಗ ನಾವು ಶಿವಾಲಯದಲ್ಲಿ ಹೋಗಲು ಹೂಗಳಾಗುತ್ತಿದ್ದೇವೆ. ಆಗ್ತಾ ಆಗ್ತಾ ಒಂದು ವೇಳೆ ಮತ್ತೆ ಇಂತಹ ಕೆಟ್ಟ ಚಲನೆಯಲ್ಲಿ ನಡೆಯುತ್ತೀರೆಂದರೆ ಈಗ ಇವರಲ್ಲಿ ಭೂತ ಪ್ರವೇಶವಾಗಿದೆ ಎಂದು ತಿಳಿಯಲಾಗ್ತದೆ. ಒಂದೇ ಮನೆಯಲ್ಲಿ ಪತಿ ಹಂಸವಾಗಿ ಆಗಿರುತ್ತಿದ್ದರೆ ಪತ್ನಿ ಜ್ಞಾನವನ್ನು ತಿಳಿದುಕೊಳ್ಳಲಿಲ್ಲವೆಂದರೆ ಕಷ್ಟವಾಗ್ತದೆ, ಸಹನೆ ಮಾಡಬೇಕಾಗಿದೆ. ಇವರ ಅದೃಷ್ಟದಲ್ಲಿಲ್ಲ ಎಂದು ತಿಳಿಯಲಾಗ್ತದೆ. ಎಲ್ಲರೂ ದೈವೀ ಕುಲದವರಾಗುವವರಲ್ಲ, ಯಾರು ಆಗುವವರಿದ್ದಾರೆಯೋ ಅವರೇ ಆಗ್ತಾರೆ. ಅನೇಕರ ಕೆಟ್ಟ ಚಲನೆಯ ದೂರುಗಳು ತಂದೆಯ ಬಳಿ ಬರ್ತವೆ. ಆದ್ದರಿಂದ ತಂದೆ ಪ್ರತಿನಿತ್ಯವೂ ಹೇಳುತ್ತಿರುತ್ತಾರೆ, ಮಕ್ಕಳೇ, ತಮ್ಮ ದಿನಚರಿಯನ್ನು ರಾತ್ರಿಯಲ್ಲಿ ನೋಡಿಕೊಳ್ಳಿ. ಇಂದು ನಾನು ಯಾವುದೇ ಅಸುರಿ ಕರ್ತವ್ಯವನ್ನಂತೂ ಮಾಡಲಿಲ್ಲವೇ? ತಂದೆ ತಿಳಿಸ್ತಾರೆ, ಮಕ್ಕಳೇ, ಏನೆಲ್ಲ ತಪ್ಪುಗಳನ್ನು ಮಾಡಿದ್ದಿ ಮಾಡಿದ್ದೀರೋ ಅದನ್ನು ಸತ್ಯವಾಗಿ ತಿಳಿಸಿ. ಯಾರಾದರೂ ಕಠಿಣ ತಪ್ಪನ್ನು ಮಾಡುತ್ತಾರೆಂದರೆ ಅದನ್ನು ಮತ್ತೆ ದೈ ವೈದ್ಯರಿಗೆ ತಿಳಿಸಲು ಸಂಚೋ ಸಂಕೋಚವಾಗ್ತದೆ. ಏಕೆಂದರೆ ಮರ್ಯಾದೆ ಕಳೆಯುತ್ತದೆಯಲ್ಲವೇ?
ತಿಳಿಸದೇ ಇರೋದರಿಂದ ನಷ್ಟ ಉಂಟಾಗ್ತದೆ. ಮಾಯೆ ಈ ರೀತಿ ಪೆಟ್ಟು ಕೊಡ್ತದೆ, ಒಂದೇ ಸಾರಿ ಸತ್ಯಾನಾಶ ಮಾಡಿಬಿಡ್ತದೆ. ಮಾಯೆ ಬಹಳ ಪ್ರಬಲವಾಗಿದೆ. ಪಂಚವಿಕಾರಗಳ ಮೇಲೆ ಜಯಗಳಿಸಲಿಲ್ಲವೆಂದರೆ ತಂದೆ ತಾನೇ ಏನು ಮಾಡ್ತಾರೆ? ತಂದೆ ತಿಳಿಸ್ತಾರೆ, ನಾನು ದಯಾಹೃದಯಿಯಾಗಿದ್ದೇನೆ, ಮಹಾಕಾಲನೂ ಆಗಿದ್ದೇನೆ. ಪತಿತ ಪಾವನ ಬಂದು ಪಾವನರನ್ನಾಗಿ ಮಾಡಿ ಎಂದು ನನ್ನನ್ನೇ ಕರೀತಾರೆ. ನನಗೆ ಎರಡು ಹೆಸರುಗಳಿವೆಯಲ್ಲವೇ? ಹೇಗೆ ದಯಾಹೃದಯಿಯಾಗಿದ್ದೇನೆ ಮತ್ತು ಮಹಾಕಾಲನಾಗಿದ್ದೇನೆಂಬ ಪಾತ್ರವನ್ನು ಈಗ ಅಭಿನಯಿಸುತ್ತಿದ್ದೇನೆ. ಮುಳ್ಳುಗಳನ್ನು ಹೂಗಳನ್ನಾಗಿ ಮಾಡ್ತೇನೆ. ಆದ್ದರಿಂದ ನಿಮ್ಮ ಬುದ್ಧಿಯಲ್ಲಿ ಆ ಖುಷಿ ಇದೆ. ನೀವೆಲ್ಲರೂ ಪಾರ್ವತಿಯರಾಗಿದ್ದೀರಿ. ನೀವೀಗ ನನ್ನೊಬ್ಬನನ್ನೇ ನೆನಪು ಮಾಡಬೇಕು. ಅದರಿಂದ ನೀವು ಅಮರಪುರಿಯಲ್ಲಿ ಹೋಗುವಿರಿ ಮತ್ತು ನಿಮ್ಮ ಪಾಪಗಳು ನಾಶವಾಗ್ತವೆ. ಆ ಸ್ಥೂಲ ಯಾತ್ರೆಗಳಿಂದ ನಿಮ್ಮ ಪಾಪ ನಾಶವಾಗೋದಿಲ್ಲ. ಇವು ಭಕ್ತಿ ಮಾರ್ಗದ ಯಾತ್ರೆಗಳಾಗಿವೆ. ನಿಮ್ಮ ಖರ್ಚು ಹೇಗೆ ನಡೀತದೆ ಎಂದು ಕೆಲವರು ನೀವು ಮಕ್ಕಳನ್ನು ಪ್ರಶ್ನಿಸ್ತಾರೆ. ಆದರೆ ನಾವು ಈ ರೀತಿ ಪ್ರತ್ಯುತ್ತರವನ್ನು ಕೊಟ್ಟೆವು ಎಂಬ ಸಮಾಚಾರವನ್ನು ಯಾರೂ ತಿಳಿಸೋದಿಲ್ಲ. ಇಷ್ಟೆಲ್ಲ ಮಕ್ಕಳು ಬ್ರಹ್ಮನ ಸಂತಾನ, ಬ್ರಾಹ್ಮಣರಿದ್ದೇವೆಂದರೆ ನಾವೇ ನಮಗಾಗಿ ಖರ್ಚು ಮಾಡ್ತೇವೆ ಅಲ್ಲವೇ? ರಾಜಧಾನಿಯೂ ಸಹ ಶ್ರೀಮತದನುಸಾರ ನಾವು ನಮಗಾಗಿ ಸ್ಥಾಪನೆ ಮಾಡುತ್ತಿದ್ದೇವೆ. ನಾವೇ ರಾಜ್ಯವನ್ನು ಮಾಡ್ತೇವೆ, ರಾಜಯೋಗವನ್ನು ನಾವೇ ಕಲಿಯುತ್ತೇವೆಂದ ಎಂದ ಮೇಲೆ ಅದರ ಖರ್ಚನ್ನು ನಾವೇ ಮಾಡ್ತೇವೆ. ಶಿವತಂದೆಯಂತೂ ಅವಿನಾಶಿ ಜ್ಞಾನರತ್ನಗಳ ದಾನ ಕೊಡ್ತಾರೆ. ಇದರಿಂದ ನಾವು ರಾಜರಿಗೂ ರಾಜರಾಗ್ತೇವೆ. ಯಾವ ಮಕ್ಕಳು ಓದುವರೋ ಅವರೇ ಖರ್ಚು ಮಾಡುವವರಲ್ಲವೇ? ತಿಳಿಸಬೇಕು, ನಮ್ಮ ಖರ್ಚನ್ನು ನಾವೇ ಮಾಡುತ್ತೇವೆ. ನಾವು ಯಾರಿಂದಲೂ ಭಿಕ್ಷೆ ಅಥವಾ ಶುಲ್ಕವನ್ನು ತೆಗೆದುಕೊಳ್ಳೋದಿಲ್ಲ. ಆದರೆ ಇವರು ಈ ರೀತಿ ಕೇಳುತ್ತಾರೆಂದು ಮಕ್ಕಳು ಬರೀತೀರಿ. ಆದ್ದರಿಂದಲೇ ತಂದೆ ತಿಳಿಸಿದ್ದರು, ಇಡೀ ದಿನದಲ್ಲಿ ಯಾವ ಯಾವ ಸೇವೆ ಮಾಡುತ್ತೀರೋ ಅದನ್ನು ರಾತ್ರಿಯಲ್ಲಿ ತಂದೆಗೆ ಸತ್ಯವಾಗಿ ತಿಳಿಸಬೇಕು. ಅನೇಕರು ಬರ್ತಾರೆ, ಅವರೆಲ್ಲರೂ ಪ್ರಜೆಗಳಾಗ್ತಾರೆ. ಆದರೆ ಶ್ರೇಷ್ಠ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವವರು ಬಹಳ ಕೆಲವರೇ ಇದ್ದಾರೆ. ಕೆಲವರೇ ರಾಜರಾಗ್ತಾರೆ, ಸಾಹುಕಾರರು ಕೆಲವರೇ ಆಗ್ತಾರೆ, ಉಳಿದಂತೆ ಬಹಳಷ್ಟು ಮಂದಿ ಬಡವರಾಗ್ತಾರೆ. ಇಲ್ಲಿಯೂ ಸಹ ಹಾಗೆಯೇ. ಅಂದ ಮೇಲೆ ದೈವಿ ಪ್ರಪಂಚದಲ್ಲಿಯೂ ಇದೇ ರೀತಿ ಇರ್ತದೆ. ರಾಜಧಾನಿ ಸ್ಥಾಪನೆಯಾಗ್ತದೆ, ಅದರಲ್ಲಿ ನಂಬರ್ ವಾರ್ ಎಲ್ಲರೂ ಬೇಕು. ತಂದೆ ಬಂದು ರಾಜಯೋಗ ಕಲಿಸಿ ಆದಿಸನಾತನ ದೇವ್ ದೈವಿ ರಾಜಧಾನಿಯ ಸ್ಥಾಪನೆ ಮಾಡಿಸ್ತಾರೆ. ದೈವಿ ಧರ್ಮದ ರಾಜಧಾನಿ ಇತ್ತು, ಈಗಿಲ್ಲ. ತಂದೆ ತಿಳಿಸ್ತಾರೆ, ನಾನು ಪುನಃ ಸ್ಥಾಪನೆ ಮಾಡ್ತೇನೆ. ಅಂದ ಮೇಲೆ ಅನ್ಯರಿಗೆ ತಿಳಿಸಲು ಚಿತ್ರಗಳು ಸಹ ಅಷ್ಟು ಸುಂದರವಾಗಿರಬೇಕು. ತಂದೆಯ ಮುರಳಿಯನ್ನು ತಂದೆ ಮುರಳಿಯನ್ನು ನುಡಿಸುತ್ತಾರೆ. ದಿನ ಪ್ರತಿದಿನ ಕಳೆದಂತೆ ಅದರಲ್ಲಿ ನವೀನತೆ ಬರ್ತಾ ಹೋಗ್ತದೆ. ನೀವು ತಮ್ಮ ಸ್ಥಿತಿಯನ್ನು ನೋಡಿಕೊಳ್ತಾ ಇರಿ, ಅದರಲ್ಲಿ ಬದಲಾವಣೆಯಾಗ್ತಾ ಹೋಗ್ತದೆ. ತಂದೆ ಬಂದು ಕೆಸರಿನಿಂದ ಹೊರತೆಗೆಯುತ್ತಾರೆ. ಯಾರೆಷ್ಟು ಹೊರತೆಗೆಯುವ ಸೇವೆ ಮಾಡುವರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೀತಾರೆ. ನೀವು ಮಕ್ಕಳಂತೂ ಒಮ್ಮೆಲೆ ಕ್ಷೀರಖಂಡವಾಗಿರಬೇಕು. ತಂದೆ ಇಲ್ಲಿ ಸತ್ಯಯುಗಕ್ಕಿಂತಲೂ ನಿಮ್ಮನ್ನು ಶ್ರೇಷ್ಠರನ್ನಾಗಿ ಮಾಡ್ತಾರೆ.
ಈಶ್ವರ ತಂದೆಯೇ ಓದಿಸ್ತಾರೆ ಎಂದ ಮೇಲೆ ಅವರಿಗೆ ತಮ್ಮ ವಿದ್ಯೆಯ ಶೌರ್ಯವನ್ನು ತೋರಿಸಬೇಕು. ಆಗಲೇ ತಂದೆ ಬಲಹ ಬಲಿಹಾರಿಯಾಗ್ತಾರೆ. ಇದು ಹೃದಯದಲ್ಲಿ ಬರಬೇಕು. ಬಾಬಾ, ಕೇವಲ ನಾವೀಗ ಭಾರತವನ್ನು ಸ್ವರ್ಗವನ್ನಾಗಿ ಮಾಡುವ ಕಾರ್ಯವನ್ನೇ ಮಾಡ್ತೇವೆ. ಈ ನೌಕರಿ ಇತ್ಯಾದಿಯನ್ನಂತೂ ಮಾಡುತ್ತಲೇ ಇರ್ತೇವೆ. ಆದ್ದರಿಂದ ಮೊದಲು ನಮ್ಮ ಉನ್ನತಿಯನ್ನಾದರೂ ಮಾಡಿಕೊಳ್ಳಬೇಕು. ಇದು ಬಹಳ ಸಹಜವಾಗಿದೆ. ಮನುಷ್ಯರು ಎಲ್ಲವನ್ನೂ ಮಾಡಬಲ್ಲರು. ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ರಾಜ್ಯ ಪದವಿಯನ್ನು ಪಡೆಯಬೇಕಾಗಿದೆ. ಆದ್ದರಿಂದ ನಿತ್ಯವೂ ತಮ್ಮ ಲೆಕ್ಕಪತ್ರವನ್ನು ತೆಗೆಯಿರಿ. ಇಡೀ ದಿನದ ಲಾಭ ಮತ್ತು ನಷ್ಟವನ್ನು ತೆಗೆಯಿರಿ. ಲೆಕ್ಕಪತ್ರವನ್ನು ತೆಗೆಯದೆ ತಮ್ಮನ್ನು ಸುಧಾರಣೆ ಮಾಡಿಕೊಳ್ಳುವುದು ಬಹಳ ಕಷ್ಟ ಸಾಧ್ಯ. ತಂದೆಯ ಮಾತನ್ನು ಪಾಲಿಸುವುದೇ ಇಲ್ಲ. ಆದ್ದರಿಂದ ಯಾರಿಗೂ ನಾವು ದುಃಖವನ್ನು ಕೊಡಲಿಲ್ಲವೇ ಎಂದು ನಿತ್ಯವೂ ತಮ್ಮನ್ನು ನೋಡಿಕೊಳ್ಳಬೇಕು. ಪದವಿ ಬಹಳ ಉನ್ನತವಾದದ್ದಾಗಿದೆ. ಅಪಾರ ಸಂಪಾದನೆ ಇದೆ. ಇಲ್ಲವಾದರೆ ಅಳಬೇಕಾಗುವುದು. ಹೇಗೆ ಸ್ಪರ್ಧೆ ಸ್ಪರ್ಧೆ ಇರುತ್ತದೆಯಲ್ಲವೇ? ಕೆಲವರು ಲಕ್ಷಾಂತರ ರೂಪಾಯಿಗಳನ್ನು ಸಂಪಾದಿಸ್ತಾರೆ, ಇನ್ನು ಕೆಲವರು ಹಾಗೆಯೇ ಉಳಿದುಕೊಳ್ತಾರೆ. ಈಗ ನಿಮ್ಮದು ಈಶ್ವರೀಯ ಸ್ಪರ್ಧೆಯಾಗಿದೆ. ಇದರಲ್ಲಿ ಯಾವುದೇ ಸ್ಥೂಲವಾಗಿ ಓಡಬೇಕಾಗಿಲ್ಲ. ಕೇವಲ ಬುದ್ಧಿಯಿಂದ ಪ್ರಿಯವಾದ ತಂದೆಯ ನೆನಪು ಮಾಡಬೇಕಾಗಿದೆ. ಏನೇ ತಪ್ಪಾದರೂ ತಕ್ಷಣವೇ ಅದನ್ನು ತಿಳಿಸಿಬಿಡಬೇಕು. ಬಾಬಾ, ನಮ್ಮಿಂದ ಈ ತಪ್ಪಾಯಿತು, ಕರ್ಮೇಂದ್ರಿಯಗಳಿಂದ ಈ ತಪ್ಪು ಮಾಡಿದೆವು. ತಂದೆ ತಿಳಿಸ್ತಾರೆ, ಸರಿ, ತಪ್ಪನ್ನು ಆಲೋಚಿಸುವ ಬುದ್ಧಿ ಸಿಕ್ಕಿದೆ ಅಂದ ಮೇಲೆ ಈಗ ತಪ್ಪು ಕೆಲಸಗಳನ್ನು ಮಾಡಬೇಡಿ. ಸರಿ ತಪ್ಪನ್ನು ಆಲೋಚಿಸುವ ಬುದ್ಧಿ ಸಿಕ್ಕಿದೆ ಎಂದ ಮೇಲೆ ಈಗ ತಪ್ಪು ಕೆಲಸಗಳನ್ನು ಮಾಡಬೇಡಿ. ತಪ್ಪು ಕೆಲಸಗಳನ್ನು ಮಾಡಿ ನಂತರ ಬಾಬಾ ಇದನ್ನು ಕ್ಷಮಿಸಿಬಿಡಿ ಎಂದು ಹೇಳ್ತಾರೆ. ಏಕೆಂದರೆ ತಂದೆ ಈಗ ಕೇಳುವುದಕ್ಕಾಗಿ ಇಲ್ಲಿ ಕುಳಿತಿದ್ದಾರೆ. ಏನೇ ತಪ್ಪು ಕೆಲಸವಾದರೆ ತಕ್ಷಣ ತಂದೆಗೆ ತಿಳಿಸಿ ಅಥವಾ ಬರೀರಿ, ಬಾಬಾ ನನ್ನಿಂದ ಈ ಕೆಟ್ಟ ಕೆಲಸ ನಡೆಯಿತು ಎಂದು ಸತ್ಯವಾಗಿ ಹೇಳಿದರೆ ನಿಮ್ಮದು ಅರ್ಧ ಪಾಪ ಕಳೆಯುವುದು. ಹಾಗೆಂದು ಹೇಳಿ ನಾನು ಕೃಪೆ ಮಾಡುತ್ತೇನೆಂದಲ್ಲ. ಇಲ್ಲಿ ಕ್ಷಮೆ ಅಥವಾ ಒಂದು ಪೈಸೆಯಲ್ಲಿಯೂ ಕೃಪೆಯ ಮಾತಿಲ್ಲ. ಎಲ್ಲರೂ ಸಹ ತಮ್ಮನ್ನು ಸುಧಾರಣೆ ಮಾಡಿಕೊಳ್ಳಬೇಕಾಗಿದೆ. ತಂದೆಯ ನೆನಪಿನಿಂದ ವಿಕರ್ಮಗಳು ವಿನಾಶವಾಗ್ತವೆ. ಹಿಂದಿನ ಲೆಕ್ಕಾಚಾರಗಳು ಸಹ ಯೋಗಬಲದಿಂದ ತುಂಡಾಗುವುದು. ತಂದೆಯ ಮಕ್ಕಳಾದ ಮೇಲೂ ಸಹ ತಂದೆಯ ನಿಂದನೆ ಮಾಡಿಸಬೇಡಿ. ಸದ್ಗುರುವಿನ ನಿಂದಕರಿಗೆ ಪದವಿ ಸಿಗೋದಿಲ್ಲ. ನಿಮಗೆ ಬಹಳ ಶ್ರೇಷ್ಠ ಪದವಿ ಸಿಗುವುದು. ಅನ್ಯ ಗುರುಗಳ ಬಳಿ ಯಾವುದೇ ರಾಜ್ಯ ಪದವಿ ಇಲ್ಲ. ಇಲ್ಲಿ ನಿಮ್ಮ ಗುರಿ ಧ್ಯೇಯವಿದೆ. ಭಕ್ತಿ ಮಾರ್ಗದಲ್ಲಿ ಯಾವುದೇ ಗುರಿ ಧ್ಯೇಯ ಇರೋದಿಲ್ಲ. ಒಂದು ವೇಳೆ ಇದ್ದರೂ ಸಹ ಅಲ್ಪಕಾಲಕ್ಕಾಗಿ ಅಷ್ಟೇ. ಇಪ್ಪತ್ತೊಂದು ಜನ್ಮಗಳ ಸುಖವೆಲ್ಲಿ, ಇಲ್ಲಿನ ಅಲ್ಪ ಸುಖವೆಲ್ಲಿ? ಧನದಿಂದ ಸುಖ ಸಿಗ್ತದೆ ಎಂದಲ್ಲ, ಎಷ್ಟೊಂದು ದುಃಖವೂ ಆಗ್ತದೆ. ತಿಳಿದುಕೊಳ್ಳಿ, ಯಾರಾದರೂ ಆಸ್ಪತ್ರೆಯನ್ನು ಕಟ್ಟಿಸುತ್ತಾರೆಂದರೆ ಇನ್ನೊಂದು ಜನ್ಮದಲ್ಲಿ ರೋಗ ಕಡಿಮೆಯಾಗುವುದು, ಹೆಚ್ಚು ವಿದ್ಯೆಯೂ ಸಿಗ್ತದೆ, ಧನ ಸಿಗ್ತದೆ ಎಂದಲ್ಲ. ಅದಕ್ಕಾಗಿ ಪುನಃ ಎಲ್ಲವನ್ನೂ ಮಾಡಬೇಕಾಗ್ತದೆ. ಯಾರಾದರೂ ಧರ್ಮಶಾಲೆಯನ್ನು ಕಟ್ಟಿಸಿದರೆ ಇನ್ನೊಂದು ಜನ್ಮದಲ್ಲಿ ಮಹಲು ಸಿಗುವುದು. ಆದರೆ ಅವರು ಆರೋಗ್ಯವಂತರಾಗಿರ್ತಾರೆ ಎಂದಲ್ಲ. ತಂದೆ ಎಷ್ಟೊಂದು ಮಾತುಗಳನ್ನು ತಿಳಿಸ್ತಾರೆ.
ಈ ಮಾತನ್ನು ಕೆಲವರು ಚೆನ್ನಾಗಿ ತಿಳಿದುಕೊಂಡು ಅನ್ಯರಿಗೂ ತಿಳಿಸ್ತಾರೆ, ಇನ್ನು ಕೆಲವರು ತಿಳಿದುಕೊಳ್ಳುವುದೇ ಇಲ್ಲ. ಆದ್ದರಿಂದ ಪ್ರತಿನಿತ್ಯವೂ ಲೆಕ್ಕಪತ್ರವನ್ನು ತೆಗೆಯಿರಿ. ಇಂದು ನಾನು ಯಾವ ಪಾಪವನ್ನು ಮಾಡಿದೆನು, ಈ ಮಾತಿನಲ್ಲಿ ಅನುತ್ತೀರ್ಣನಾದೆನು, ಅದಕ್ಕೆ ತಂದೆ ಸಲಹೆ ನೀಡ್ತಾರೆ, ಇಂತಹ ಕೆಲಸವನ್ನು ಮಾಡಬಾರದು. ನೀವು ತಿಳಿದುಕೊಂಡಿದ್ದೀರಿ, ಈಗ ನಾವು ಸ್ವರ್ಗದಲ್ಲಿ ಹೋಗ್ತೇವೆ, ಆದರೆ ನೀವು ಮಕ್ಕಳಿಗೆ ಇದು ನಶೆ ಏರುವುದೇ ಇಲ್ಲ. ಈ ಬ್ರಹ್ಮ ತಂದೆಗಂತೂ ಎಷ್ಟೊಂದು ಖುಷಿ ಇದೆ, ನಾನು ವೃದ್ಧನಾಗಿದ್ದೇನೆ, ಈ ಶರೀರವನ್ನು ಬಿಟ್ಟು ಹೋಗಿ ನಾನು ರಾಜಕುಮಾರನಾಗ್ತೇನೆ, ನೀವು ಸಹ ಇವರ ಹಾಗೆ ಓದಿರಿ ಅಂದ ಮೇಲೆ ಖುಷಿಯ ನಶೆ ಏರಬೇಕು. ಆದರೆ ತಂದೆಯನ್ನು ನೆನಪೇ ಮಾಡೋದಿಲ್ಲ. ತಂದೆ ಎಷ್ಟೊಂದು ಸಹಜವಾಗಿ ತಿಳಿಸ್ತಾರೆ. ಆ ಆಂಗ್ಲ ಭಾಷೆ ಇತ್ಯಾದಿಯನ್ನು ಓದುವುದರಲ್ಲಿ ಎಷ್ಟೊಂದು ತಲೆ ಕೆಟ್ಟು ಹೋಗ್ತದೆ, ಬಹಳ ಕಷ್ಟವಾಗಿರ್ತದೆ. ಆದರೆ ಈ ಜ್ಞಾನ ಬಹಳ ಸಹಜವಾಗಿದೆ. ಈ ಆತ್ಮಿಕ ವಿದ್ಯೆಯಿಂದ ನೀವು ಶೀತಲರಾಗ್ತೀರಿ. ಆದ್ದರಿಂದ ನೀವು ಕೇವಲ ತಂದೆಯ ನೆನಪು ಮಾಡ್ತಾ ಇರಿ, ಆಗ ಒಮ್ಮೆಲೆ ಎಲ್ಲ ಅಂಗಗಳು ಶೀತಲವಾಗ್ತವೆ. ಶರೀರವಂತೂ ನಿಮಗೆ ಇದೆ ಅಲ್ಲವೇ? ಶಿವ ತಂದೆಗೆ ತಮ್ಮದೇ ಆದ ಶರೀರವಿಲ್ಲ. ಶ್ರೀಕೃಷ್ಣನಿಗೆ ಅಂಗಗಳಿವೆ. ಕೃಷ್ಣನ ಅಂಗಗಳಂತೂ ಶೀತಲವಾಗಿಯೇ ಇದೆ. ಆದ್ದರಿಂದ ಕೃಷ್ಣನ ಹೆಸರನ್ನಿಟ್ಟಿದ್ದಾರೆ. ಈಗ ಅವರ ಸಂಘ ಹೇಗೆ ಮಾಡುವುದು? ಏಕೆಂದರೆ ಕೃಷ್ಣನಿರುವುದು ಸತ್ಯಯುಗದಲ್ಲಿ. ಅವರ ಅಂಗಗಳನ್ನು ಸಹ ಶೀತಲವನ್ನಾಗಿ ಯಾರು ಮಾಡಿದರು? ಇದನ್ನು ನೀವೀಗ ತಿಳಿದುಕೊಂಡಿದ್ದೀರಿ. ಆದ್ದರಿಂದ ನೀವು ಮಕ್ಕಳು ಸಹ ಬಹಳಷ್ಟು ಧಾ ಮಕ್ಕಳಿಗೂ ಸಹ ಬಹಳಷ್ಟು ಧಾರಣೆ ಇರಬೇಕು. ಜಗಳ ಕಲಹ ಮಾಡುವಂತಿಲ್ಲ. ಸತ್ಯವನ್ನೇ ನುಡಿಯಬೇಕಾಗಿದೆ. ಸುಳ್ಳು ಹೇಳುವುದರಿಂದ ಸತ್ಯಾನಾಶವಾಗ್ತದೆ. ತಂದೆ ನೀವು ಮಕ್ಕಳಿಗೆ ಎಲ್ಲಾ ಮಾತುಗಳನ್ನು ತಿಳಿಸ್ತಾರೆ. ಇಂತಹ ಒಳ್ಳೊಳ್ಳೆಯ ಚಿತ್ರಗಳನ್ನು ಮಾಡಿಸಿರಿ, ಅದು ಎಲ್ಲರ ಬಳಿಯೂ ಹೋಗಲಿ. ಯಾವುದೇ ಒಳ್ಳೆಯ ವಸ್ತುಗಳನ್ನು ನೋಡಿದರೆ ನೀವು ಸಹ ಹೋಗಿ ನೋಡಿ ಎಂದು ಹೇಳ್ತಾರೆ. ಹಾಗೆಯೇ ಇಲ್ಲಿ ತಿಳಿಸಿಕೊಡುವವರು ಸಹ ಬುದ್ಧಿವಂತರಿರಬೇಕು. ಸರ್ವಿಸ್ ಮಾಡುವುದನ್ನು ಕಲಿಯಬೇಕಾಗಿದೆ. ತಮ್ಮ ಸಮಾನರನ್ನಾಗಿ ಮಾಡುವ ಒಳ್ಳೆಯ ಬ್ರಾಹ್ಮಣಿಯರು ಬೇಕು. ಯಾರು ತಮ್ಮ ಸಮಾನ ಮ್ಯಾನೇಜರನ್ನು ಮಾಡುವರೋ ಅವರೇ ಒಳ್ಳೆಯ ಬ್ರಾಹ್ಮಣಿ ಎಂದು ಹೇಳಲಾಗ್ತದೆ. ಅವರು ಶ್ರೇಷ್ಠ ಪದವಿಯನ್ನೇ ಪಡೀತಾರೆ. ಇದರಲ್ಲಿ ಬೇಬಿ ಬುದ್ಧಿ ಇರಬಾರದು. ಒಂದು ವೇಳೆ ಇದ್ದರೆ ಎಳೆದುಕೊಂಡು ಹೋಗ್ತಾರೆ. ರಾವಣನ ಸಂಪ್ರದಾಯವಲ್ಲವೇ? ಆದ್ದರಿಂದ ಇಂತಹ ಬ್ರಾಹ್ಮಣಿಯರನ್ನು ತಯಾರು ಮಾಡಿ ಅವರು ನಂತರ ಸೇವಾ ಕೇಂದ್ರವನ್ನು ಸಂಭಾಳನೆ ಮಾಡುವಂತಿರಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿದ ಮಕ್ಕಳ ಪ್ರತಿ ಮಾತಾ ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ.
ಧಾರಣೆಗಾಗಿ ಮುಖ್ಯಾಂಶಗಳು. ತಂದೆಗೆ ತಮ್ಮ ವಿದ್ಯೆಯ ಶೌರ್ಯವನ್ನು ತೋರಿಸಬೇಕಾಗಿದೆ. ಭಾರತವನ್ನು ಸ್ವರ್ಗವನ್ನಾಗಿ ಮಾಡುವ ಕಾರ್ಯದಲ್ಲಿ ತೊಡಗಬೇಕಾಗಿದೆ. ಮೊದಲು ತಮ್ಮ ಉನ್ನತಿಯ ವಿಚಾರ ಮಾಡಬೇಕಾಗಿದೆ. ಕ್ಷೀರಖಂಡವಾಗಿರಬೇಕಾಗಿದೆ. ಯಾವುದೇ ತಪ್ಪಾದರೆ ತಂದೆಯಿಂದ ಕ್ಷಮೆ ಕೇಳಿ ತಮ್ಮನ್ನು ತಾವೇ ಸುಧಾರಣೆ ಮಾಡಿಕೊಳ್ಳಬೇಕಾಗಿದೆ. ತಂದೆ ಕೃಪೆ ತೋರುವುದಿಲ್ಲ. ತಂದೆಯ ನೆನಪಿನಿಂದ ವಿಕರ್ಮಗಳನ್ನು ವಿನಾಶ ಮಾಡಿಕೊಳ್ಳಬೇಕಾಗಿದೆ. ಯಾವುದೇ ನಿಂದನೆ ಮಾಡಿಸುವಂತಹ ಕರ್ಮವನ್ನು ಮಾಡಬಾರದು. ವರದಾನ: ಜ್ಞಾನಪೂರ್ಣತೆಯ ವಿಶೇಷತೆಯ ಮೂಲಕ ಸಂಸ್ಕಾರಗಳ ಘರ್ಷಣೆಯಿಂದ ರಕ್ಷಿಸಿಕೊಳ್ಳುವಂತಹ ಕಮಲ ಪುಷ್ಪ ಸಮಾನ ನ್ಯಾರ ಮತ್ತು ಸಾಕ್ಷಿ ಭವ. ಸಂಸ್ಕಾರವಂತೂ ಅಂತ್ಯದವರೆಗೆ ಅವರ ದಾಸಿಯಾಗಿರುತ್ತದೆ. ಕೆಲವರದ್ದು ರಾಜನ ಸಂಸ್ಕಾರ, ಸಂಸ್ಕಾರ ಬದಲಾಗಲಿ ಎಂದು ಇದಕ್ಕಾಗಿ ಕಾಯಬೇಡಿ. ಆದರೆ ನನ್ನ ಮೇಲೆ ಯಾರದ್ದೇ ಸಂಸ್ಕಾರದ ಪ್ರಭಾವ ಬೀರದಿರಲಿ. ಏಕೆಂದರೆ ಒಂದು ಪ್ರತಿಯೊಬ್ಬರ ಸಂಸ್ಕಾರ ಭಿನ್ನವಾಗಿದೆ, ಇನ್ನೊಂದು ಮಾಯ ಕೂಡ ರೂಪ ಬದಲಾಯಿಸಿಕೊಂಡು ಬರ್ತದೆ. ಆದ್ದರಿಂದ ಯಾವುದೇ ಮಾತಿನ ನಿರ್ಣಯ ಮರ್ಯಾದೆಯ ಗೆರೆಯ ಒಳಗೆ ಇರುತ್ತಾ ಮಾಡಿ. ಭಿನ್ನ ಭಿನ್ನ ಸಂಸ್ಕಾರಗಳಿದ್ದರೂ ಘರ್ಷಣೆ ಇಲ್ಲದಿರಲಿ. ಅದಕ್ಕಾಗಿ ಜ್ಞಾನಪೂರ್ಣರಾಗಿ ಕಮಲಪುಷ್ಪ ಸಮಾನ ನ್ಯಾರ ಅಥವಾ ಸಾಕ್ಷಿಯಾಗಿರಿ. ಸುವಾಕ್ಯ: ಹಠ ಹಾಗೂ ಪರಿಶ್ರಮ ಪಡುವ ಬದಲು ರಮಣೀಕತೆಯಿಂದ ಪುರುಷಾರ್ಥ ಮಾಡಿ. ಅವ್ಯಕ್ತ ಸೂಚನೆ: ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿ. ಪವಿತ್ರತೆ ಸುಖಶಾಂತಿಯ ಜನನಿಯಾಗಿದೆ. ಎಲ್ಲಿ ಪವಿತ್ರತೆ ಇದೆ ಅಲ್ಲಿ ದುಃಖ ಅಶಾಂತಿ ಬರಲು ಸಾಧ್ಯವಿಲ್ಲ. ಚೆಕ್ ಮಾಡಿ, ಸದಾ ಸುಖದ ಹಾಸಿಗೆ ಮೇಲೆ ಆರಾಮದಿಂದ ಅರ್ಥಾತ್ ಶಾಂತ ಸ್ವರೂಪದಲ್ಲಿ ವಿರಾಜಮಾನರಾಗಿರುತ್ತೀರಾ? ಒಳಗಡೆ ಏಕೆ, ಏನು ಮತ್ತು ಹೇಗೆ ಎನ್ನುವುದರ ದ್ವಂದ್ವ ದ್ವಂದ್ವ ಇರುತ್ತದೆಯೇ? ಅಥವಾ ಈ ದ್ವಂದ್ವದಿಂದಲೂ ದೂರ ಸುಖ ಸ್ವರೂಪ ಸ್ಥಿತಿಯಲ್ಲಿರುತ್ತೀರಿ? ಒಳ್ಳೆಯದು. ಇಂದಿನ ಮುರಳಿಯ ಪ್ರಶ್ನೋತ್ತರ: ಯಾರು ದೈವಿ ಕುಲದ ಆತ್ಮಗಳಾಗಿದ್ದಾರೆಯೋ ಅವರ ಚಿಹ್ನೆಗಳೇನು? ದೈವಿ ಕುಲದ ಆತ್ಮಗಳಿಗೆ ಈ ಹಳೆಯ ಪ್ರಪಂಚದಿಂದ ಸಹಜವಾಗಿಯೇ ವೈರಾಗ್ಯವಿರುವುದು. ಅವರ ಬುದ್ಧಿ ಬೇಹದ್ದಿನಲ್ಲಿರುವುದು. ಶಿವಾಲಯದಲ್ಲಿ ಹೋಗುವುದಕ್ಕಾಗಿ ಅವರು ಪಾವನ ಹೂಗಳಾಗುವ ಪುರುಷಾರ್ಥ ಮಾಡ್ತಾರೆ. ಯಾವುದೇ ಅಸುರಿ ನಡವಳಿಕೆಯಲ್ಲಿ ನಡೆಯೋದಿಲ್ಲ. ತಮ್ಮ ಲೆಕ್ಕಪತ್ರವನ್ನಿಟ್ಟುಕೊಳ್ತಾರೆ. ಯಾವುದೇ ಅಸುರಿ ಕರ್ಮ ಆಗಲಿಲ್ಲವೇ? ತಂದೆಗೆ ಸತ್ಯವನ್ನೇ ತಿಳಿಸ್ತಾರೆ, ಏನನ್ನೂ ಮುಚ್ಚಿಡುವುದಿಲ್ಲ. ಒಳ್ಳೆಯದು. ಓಂ ಶಾಂತಿ.